ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ಒಂದು ಅಂದರೆ ಭಾ ಇಲ್ಲಿ ನಿಮಗೆ ಗೊತ್ತಿದೆ, ಪಿ ಯು ಸಿ ಪ್ರಥಮ ವರ್ಷದಲ್ಲಿರುವಂಥ ಒಂದು ಮೊದಲನೇ ಅಧ್ಯಾಯ ಭಾಗ ಬಿನಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಆರ್ಥಿಕ ವ್ಯವಸ್ಥೆ ಅನ್ನುವಂಥ ಒಂದು ಅಧ್ಯಾಯ ನಿಮ್ಗೆ ಗೊತ್ತಿದೆ. ಆ ಒಂದು ಚಾಪ್ಟರ್ನಲ್ಲಿ ಬರುವಂಥ ಅಧ್ಯಾಯದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ, ಹೌದಾ? ಸೊ ಇವತ್ತು ನಾವು ಇಲ್ಲಿ ಏನಂತಂದರೆ ಒಂದು ಅಂಕದ ಪ್ರಶ್ನೆಯಲ್ಲಿ ಈ ಒಂದು ಅಧ್ಯಾಯದಲ್ಲಿ ಎಷ್ಟು ಅಂಕಗಳು ಬರ್ಬೋದು ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ. ಸೊ ಎಷ್ಟು ಅಂತಂದರೆ ಟೋಟಲ್ ನಿಮಗೆ ಆರು ಅಂಕವನ್ನು ಬರುವಂಥ ಸಾಧ್ಯತೆ ಇದೆ. ಸೊ ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಬರ್ಬೋದು, ನೆನಪಿಟ್ಟಿರಲಿ. ಸೊ ಮತ್ತೆ ನೆಕ್ಸ್ಟ್ ಅಂತಂದರೆ ಒಂದು ನಾಲ್ಕು ಅಂಕದ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ. ಹಾಗೆ ಟೋಟಲ್ ಆರು ಅಂಕ ಬರಬೇಕು ಅನ್ನುವಂಥ ಒಂದು ನಿರೀಕ್ಷೆ ಇದೆ, ಹೌದಾ? ಸೊ ಹಾಗಾಗಿ ಟೋಟಲ್ ಆರು ಅಂಕ ಬರುವಂಥ ಸಾಧ್ಯತೆ ಈ ಒಂದು ಅಧ್ಯಾಯದಲ್ಲಿ ಇರುವಂಥದ್ದು. ಸೊ ಇಲ್ಲಿ ನಾವೇನು ಮಾಡೋಣ, ಮೊದಲನೇದಾಗಿ ಒಂದು ಅಂಕದ ಪೂರ್ತಿಯಾಗಿ ನಾವು ನೋಡೋಣ. ಆನಂತರ ಎರಡು ಅಂಕದ ಮತ್ತೊಂದು ವಿಡಿಯೋಲ್ಲಿ ನೋಡಬೇಕಾಗತ್ತೆ, ಯಾಕಂದರೆ ತುಂಬ ಲೆಂದಿ ಆಗುತ್ತೆ, ಹಾಗಾಗಿ ಬೇಡ. ಸೊ ನೆಕ್ಸ್ಟ್ ನಾಲ್ಕು ಅಂಕದ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ನಿಮಗೆ ಮುಂದಿನ ದಿನದಲ್ಲಿ ಅವುಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಆಲ್ರೆಡಿ ಇದನ್ನು ಕಂಟೆಂಟು ನಿಮಗೆ ಫುಲ್ಲಾಗಿ ಕೊಟ್ಟಿದ್ದೀನಿ, ಒಂದು ಮೂರಿಂದ ನಾಲ್ಕು ವಿಡಿಯೋಗಳಾಗಿದೆ, ಅಲ್ಲಿ ನೀವು ನೋಡ್ಕೋಬೋದು. ಸೊ ಅದು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರ್ಬೋದು. ನೆಕ್ಸ್ಟ್ ನಿನ್ನೆ ತಾನೇ ಒಂದು ಕೈಗಾರಿಕೆಗೆ ಸಂಬಂಧಪಟ್ಟಂಥ ವಿಡಿಯೋನ ಮಾಡಿರುವಂಥದ್ದು, ಹೌದಾ? ಸೊ ಪೂರ್ವ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿಯಾಗಿ ಒಂದು ಭಾರತ ಆರ್ಥಿಕತೆ ಇತ್ತು ಅನ್ನುವಂಥದ್ದು ಎಲ್ಲನೂ ಕೂಡ ನೀವು ಆ ವಿಡಿಯೋನಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳೇ. ಸೊ ಪ್ರಥಮ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ ಅವರೆಲ್ಲನೂ ಕೂಡ ಅಂತಂದರೆ ಸೊ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಫುಲ್ಲಾಗಿ ಅದನ್ನು ವಾಚ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಇದನ್ನು ಕ್ವಶನ್ ಪೇಪರ್ ಇದೆ. ಸೊ ಇದನ್ನೇ ನಾವು ಕ್ವಶನ್ ಪೇಪರನ್ನು ಇಲ್ಲಿ ಸ್ಟಡಿ ಮಾಡುವಂಥದ್ದು ಎಲ್ಲಿವರೆಗೆ ಇಲ್ಲಿವರೆಗೆ ನಾನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಚೂಸ್ the correct ಆನ್ಸರಲ್ಲಿ ನಾಲ್ಕು ಪ್ರಶ್ನೆಗಳಿದಾವ. ಆಮೇಲೆ ಯಾವುದು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಅಲ್ಲಿ ನಾಲ್ಕು ಪ್ರಶ್ನೆಗಳಿದೆ ಸ್ನೇಹಿತರೆ. ಸೊ ಈ ಎರಡು ಬೀಟ್ನಲ್ಲಿ ಒಂದೊಂದು ಪ್ರಶ್ನೆ ಆದರೂ ಬರ್ಬೋದು, ಒಂದಂತೂ ಡೆಫಿನೆಟ್ ಆಗಿ ಬರುತ್ತೆ. ಮತ್ತು ಈ ಒಂದು ಡೈರೆಕ್ಟ್ ಕ್ವಶನ್ಸ್ ಏನಿದೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಥವಾ ಪದದಲ್ಲಿ ವ್ಯಾಖ್ಯಾನಿಸಿ ಅಥವಾ ಉತ್ತರಿಸಿ ಅಂತೇಳಿ ಕೇಳ್ತಾ ಇದ್ದಾನೆ. ಅದರಲ್ಲಿ ಐದು ಪ್ರಶ್ನೆಗಳಿದೆ ಸ್ನೇಹಿತರೆ. ಆ ಐದರಲ್ಲಿ ಒಂದು ನಿಮಗೆ ಬರುವಂಥದ್ದು. ಹಾಗಾಗಿ ಸೊ ಟೋಟಲ್ ನಿಮಗೆ ಆ್ಯನ್ಯುವಲ್ ಎಕ್ಸಾಮಿಗೆ ಒಂದು ಪ್ಲಸ್ ಒಂದು ಅಂತ ನಾನು ತೊಗೊಳ್ತಾ ಇದ್ದೀನಿ. ಹಾಗಾಗಿ ಎರಡು ಅಂಕ ಸೊ ನಿಮಗೆ ಡೆಫಿನೆಟ್ ಆಗಿ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಮೊದಲೇದಾಗಿ ನಾವು ಈ ಕಂಟೆಂಟನ್ನು ಏನು ಮಾಡೋಣ, ಸ್ವಲ್ಪ ಜೂಮ್ ಮಾಡಿ ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಯಾಕಂದರೆ ಭಾಳಷ್ಟು ಸಲ ನಿಮಗೆ ಕಾಣುವುದಿಲ್ಲ ಅಂತ ಹೇಳ್ತೀರಿ, ಹೌದಾ? ನೋಡಿ ವಿದ್ಯಾರ್ಥಿಗಳೇ, ಸೊ ಮೊದಲನೇದಾಗಿ ಇಲ್ಲಿಂದ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಸೊ ವಸಾಹತುಶಾಹಿ ಆಳ್ವಿಕೆ ಕಾಲದಲ್ಲಿ ಭಾರತದಲ್ಲಿ ಯಾರ ಹಾಂ ಯಾರ ತಲಾ ಆದಾಯ ಅಂದಾಜು ಪ್ರಯತ್ನಗಳು ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸಲಾಗಿದೆ. ಆಲ್ರೆಡಿ ಇದು ಕಂಟೆಂಟನ್ನು ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ, ಅಲ್ಲಿ ಬಂದಿದೆ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಬ ವಸಾಹತುಶಾಹಿ ಅಂದರೆ ಬ್ರಿಟಿಷರ ಒಂದು ಆಳ್ವಿಕೆ ಅಂತ, ಹೌದಾ? ಆ ಕಾಲಘಟ್ಟದಲ್ಲಿ ಭಾರತದ ಒಂದು ತಲಾ ಆದಾಯದ ಕುರಿತು ಸುಮಾರು ಜನ ಏನು ಮಾಡಿದ್ರು ಅಂತಂದರೆ ಅಂದಾಜುಗಳನ್ನು ಮಾಡಿದ್ದಾರೆ. ಅದರಲ್ಲಿ ದಾದಾಬಾಯಿ ನೌರೋಜಿಯವರು ಇದ್ದರು, ಹೌದು, ಸರಿಯಾಗಿದೆ. So B options V K R V Rao ಅಂತ ಹೇಳಿದೆ, ಅವ್ರದ್ದು ಸರಿಯಾಗಿದ್ದರು. ನೆಕ್ಸ್ಟ್ ವಿಲಿಯಂ ದಿಗ್ಬೆ ಅವರು ಕೂಡ ಇದ್ದರು. ಆನಂತರ ಆರ್ ಸಿ ದೇಸಾಯರು ಅಂತ, ಪಿಂಡ್ಲೆ ಅಂತೇಳಿನೂ ಕೂಡ ಇದ್ದರು, ಹೌದಾ? ಸೊ ಇವರೆಲ್ಲ ಇದ್ರೂ ಸಹ ಅವರಲ್ಲಿ ಮುಖ್ಯವಾಗಿ ಇಲ್ಲಿ ಕೇಳಿರುವಂಥದ್ದು ಏನು, ಅತ್ಯಂತ ಮಹತ್ವಪೂರ್ಣವಾದಂಥ ಒಂದು ಪರಿಗಣಿಸಲಾಗಿರುವಂಥ ಒಂದು ತಲಾ ವರಮಾನ ಅಂದಾಜು ಮಾಡಿದವರು ಯಾರು ಅಂತ ಕೇಳಿದ್ದಾನೆ ಸ್ನೇಹಿತರೆ, ಹೌದಾ? ಭಾಳ ಜನ ಏನು ಮಾಡ್ತಾರೆ, ದಾದಾಬಾಯಿ ನೌರೋಜಿ ಅಂತ ಹಾಕ್ಬೋದು, ಹೌದಾ? ಸೊ ಅದು ತಪ್ಪಾಗುತ್ತೆ. ಇಲ್ಲಿ ಏನಂತಂದರೆ ದಾದಾಬಾಯಿ ನೌರೋಜಿಗಿಂತಲೂ ಸೊ ಪ್ರಮುಖವಾಗಿ ಒಂದು ಮಹತ್ವಪೂರ್ಣವಾಗಿರುವಂಥದ್ದು ಯಾರು ಅಂದರೆ V K R V Rao ಅಂತ. ಸೊ ಅವರನ್ನು ನಾವು ಇಲ್ಲಿ ಚೂಸ್ ಮಾಡಬೇಕಾಗತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಸೊ ಇದಕ್ಕೆ ಸರಿಯಾದಂಥ ಉತ್ತರ V K R V Rao ಅಂತೇಳಿ ನೀವು ಚೂಸನ್ನು ಮಾಡಬೇಕಾಗತ್ತೆ. ಸೊ ಒಂದೊಂದು ಸಲ ಏನಾಗುತ್ತೆ, ಆಪ್ಷನ್ಗಳನ್ನು ಹಿಂದೆ ಮುಂದೆ ಮಾಡಿ ಕೊಡ್ಬೋದು. ಸೊ ನನ್ನ ವಿದ್ಯಾರ್ಥಿಗಳನ್ನು ಹಾಗೆ ಮಾಡ್ತೀನಿ ಸ್ನೇಹಿತರೆ. ಮೊದಲೇದಾಗಿ ದಾದಾಬಾಯಿ ನೌರೋಜಿ ಇದೆಯಲ್ಲ, ಅಲ್ಲಿ ಎ ಆಪ್ಷನ್ಸ್ನಲ್ಲಿ ನಾ ವಿಲಿಯಂ ದಿಗ್ಬೆ ಅಂತ ತೋರಿಸ್ಬಿಡ್ತೀನಿ. R C Desai so second ತೊಗೋತೀನಿ. So C ಏನು ಮಾಡ್ತಾ ಇದ್ದೀನಿ, V K R V Rao ಅಂತ. ಸೊ ಯಾಕಂದರೆ ಇಲ್ಲಿ ಕನ್ಫ್ಯೂಸ್ ಆದರೂ ಕೂಡ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಸುಮಾರು ಟೈಮ್ ಇರುತ್ತೆ, ಹೌದಾ? ಆ ಸಮಯದಿಂದ ಅವ್ರೇನು ಮಾಡ್ಬೋದು ಅಂತಂದರೆ ಮುಂದಿನ ದಿನದಲ್ಲಿ ಅವರು ಅರ್ಥ ಮಾಡ್ಕೊಳ್ತಾರೆ. ಸೊ ಯಾಕಂದರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಏನೆಲ್ಲನೂ ಕೂಡ ಬದಲಾವಣೆಗಳು ಆಗ್ಬೋದು. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ನಮ್ಮ ಮಕ್ಕಳನ್ನು ಸ್ವಲ್ಪ ಮಿಸ್ಗೈಡ್ ಆದರೂ ಪರವಾಗಿಲ್ಲ, ಸೊ ಇಲ್ಲಿ ನಾವು ಮಾಡ್ಬೋದು, ಹೌದಾ? ಹೀಗೆ ಬರುತ್ತೆ ಅಂತ ನಾವು ಹೇಳೋದು ಕಷ್ಟ ಸ್ನೇಹಿತರೆ, ಅದಕ್ಕೋಸ್ಕರ ಸರಿನಾ? ಒಂದನೇ ಆನ್ಸರ್ ಯಾವುದು, V K R V Rao ಅಂತ. ಇಲ್ಲಿ ಬಿ ಆಪ್ಷನ್ ಇದೆ, ಅದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ನೇಹಿತರೆ, ಮ ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎರಡು, ಹೌದಾ? ಎರಡನೇ ಪ್ರಶ್ನೆ ಏನಿದೆ ನೋಡಿ. ಸೊ ಏನಿದೆ ನೋಡ್ರಿ, ಭಾರತದಲ್ಲಿ ರೈಲು ಸಾರಿಗೆ ಪ್ರಾರಂಭವಾದಂಥ ವರ್ಷ. ನೋಡಿ, ಭಾರತದಲ್ಲಿ ರೈಲು ಸಾರಿಗೆ, ಅಂಚೆ ತಂತಿ, ಮತ್ತು ಇನ್ನೊಂದು ಯಾವುದು ಅಂತಂದರೆ ಪೋಸ್ಟಲ್ ಅಂತ ಏನು ಕರಿತೀವಿ ಅದು, ಟೆಲಿಗ್ರಾಮ್, ಇವೆಲ್ಲನೂ ಕೂಡ ಭಾರತಕ್ಕೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ರೈ ಯಾವುದು ಅಂತಂದರೆ ಬ್ರಿಟಿಷ್ ಗೌರ್ನಮೆಂಟ್ ಆರ್ ವಸಾಹತುಶಾಹಿ ಸೊ ಒಂದು ಆಳ್ವಿಕೆ ಅಂತ. ಹಾಗಾಗಿ ಅಲ್ಲಿ ಯಾವಾಗ ಅಂತ ನಿಮ್ಗೆ ಗೊತ್ತಿದೆ, ಮುಂಬೈ ಟು ಠಾಣಾವರೆಗೆ ಪ್ರಪ್ರಥಮ ಬಾರಿಗೆ ನಮ್ಮಲ್ಲಿ ಭಾರತದಲ್ಲಿ ರೈಲು ಮಾರ್ಗನ ಒಂದು ಪ್ರಚಾರ ಮಾಡಲಾಯಿತು ಅಂತ, ಹೌದಾ, ಆರಂಭಿಸಲಾಯಿತು ಅಂತ. ಅಲ್ಲಿ ನಿಮಗೆ ಕೊಟ್ಟಿರುವಂಥದ್ದು ಇಯರ್ಸ್ ನೋಡಿ. ಈ ಆಪ್ಷನ್ನಲ್ಲಿ ಹದಿನೆಂಟುನೂರ ಮೂವತ್ತೈದು ಇದೆ, ಬಿ ಆಪ್ಷನ್ ಹದಿನೇಳುನೂರ ಎಪ್ಪತ್ತಾರು ಅಂತಿದೆ, ಸೊ ನೆಕ್ಸ್ಟ್ ಸಿ ಆಪ್ಷನ್ನು ಹದಿನೆಂಟುನೂರ ಐವತ್ತು ಅಂತಿದೆ, ನೆಕ್ಸ್ಟ್ ಡಿ ಆಪ್ಷನ್ನು ಹದಿನೆಂಟುನೂರ ಐವತ್ತ್ಮೂರು ಅಂತಿದೆ ಸ್ನೇಹಿತರೆ. ಇಲ್ಲಿ ಒಂದೇ ಮಾತ್ರ ಸರಿಯಾಗಿದೆ, ಉಳಿದಿದ್ದೆಲ್ಲನೂ ಮೂರು ನಮಗೆ ಕನ್ಫ್ಯೂಸ್ ಮಾಡಿದ್ದಾನೆ, ಹೌದಾ? ಸೊ ಮೊದಲನೇದಾಗಿ ನಿಮಗೆ ಒಂದಂತೂ ನಿಮ್ಗೆ ಇಲ್ಲ ಅಂತೇಳಿ ನಾನು ಡೆಫಿನೆಟ್ ಆಗಿ ಹೇಳ್ಬೋದು. ಯಾವುದು ಇಲ್ಲ ಅಂತಂತಂದರೆ ಇಲ್ಲಿ ಸಿ ಬಿ ಆಪ್ಷನ್ ಆಗೋದಿಲ್ಲ ಸ್ನೇಹಿತರೆ. ಸೆವೆಂಟೀನ್ ಸೆವೆಂಟಿ ಸಿಕ್ಸ್ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ವೆಲ್ತ್ ಆಫ್ ನೇಷನನ್ನು ಪಬ್ಲಿಕೇಶನ್ ಆಗಿರುವಂಥದ್ದು, ಸೊ ಬುಕ್ಕಿನ ಒಂದು ಪ್ರಕಟಣೆ ಆಗಿರುವಂಥ ಇಯರ್, ಹೌದಾ, ಸಾವಿರದ ಏಳ್ನೂರ ಎಪ್ಪತ್ತಾರು. ಹಾಗಾಗಿ ಇಲ್ಲ. ಈಗ ಉಳಿತೇನು ಹದಿನೆಂಟುನೂರ ಮೂವತ್ತೈದು ಒಂದಿದೆ, ನೆಕ್ಸ್ಟ್ ಹದಿನೆಂಟುನೂರ ಐವತ್ತೊಂದಿದೆ, ಹದಿನೆಂಟುನೂರ ಐವತ್ತ್ಮೂರು ಇದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಹದಿನೆಂಟುನೂರ ಐವತ್ತು ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಆಪ್ಷನ್ ಯಾವುದನ್ನು ನೀವು ತೊಗೊಳ್ಬೇಕಾಗತ್ತೆ ನೆನಪಿರಲಿ ಸ್ನೇಹಿತರೆ. ಸೊ ಸಿ ಆಪ್ಷನನ್ನು ನೀವು ರೈಟ್ ಮಾಡಬೇಕು ಸ್ನೇಹಿತರೆ, ಹೌದಾ. ಕೆಲವು ಡೈಜೆಸ್ಟು ಮತ್ತು ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾನೆ, ಹದಿನೆಂಟುನೂರ ಐವತ್ತ್ಮೂರು ಅಂತಲೂ ಕೂಡ ಕೊಟ್ಟಿದ್ದಾನೆ ಸ್ನೇಹಿತರೆ. ಹದಿನೆಂಟುನೂರ ಐವತ್ತ್ಮೂರು ಆಗೋದಿಲ್ಲ ಸ್ನೇಹಿತರೆ, ಹದಿನೆಂಟುನೂರ ಐವತ್ತು ಅನ್ನೋದು ನೆನಪಿಟ್ಕೊಳ್ಳಿ. ಎಸ್, ಹೌದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಏನಿದೆ, ಮೂರು ಇದೆ. ಸೊ ಈ ಮೂರನೇ ಪ್ರಶ್ನೆ ಏನಿದೆ ನೋಡ್ಕೊಳ್ಳಿ. ಎಸ್, ಇಲ್ಲಿ ಇದೆ ನೋಡಿ, ಹೌದಾ. ಸೊ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಅರ್ಧದಷ್ಟು ವಿದೇಶಿ ವ್ಯಾಪಾರ ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧವಾಗಿತ್ತು ನೋಡಿ. ಸೊ ಮೊದಲ ಸೊ ಇದನ್ನು ನಾನು ಆಲ್ರೆಡಿ ನಿನ್ನಿನ ಒಂದು ವಿಡಿಯೋನಲ್ಲಿ ಇದು ಕವರ್ ಆಗಿದೆ, ಹೌದಾ. ಸೊ ಏನಂತಂದರೆ ಅಲ್ಲಿ ಸುಮಾರು ನಾವು ಬ್ರಿಟಿಷರು ಬರೋಕ್ಕಿಂತ ಪೂರ್ವದಲ್ಲಿ ಅಥವಾ ಬ್ರಿಟನ್ ಬಂದರೂ ಸಹ ನಮ್ಮ ಇಂಡಿಯಾಗೆ ಅದಕ್ಕಿಂತ ಪೂರ್ವದಲ್ಲಿ ಏನಾಗಿತ್ತು ಅಂದರೆ ಭಾರತ ಸಿಲೋನ್ ಅನ್ನುವಂಥದ್ದು. ಸಿಲೋನ್ ಅಂತಂದರೆ ಇವಾಗಿನ ಶ್ರೀಲಂಕಾ ನೆನ್ಪಿಟ್ಕೊಳ್ಳಿ. ಮತ್ತು ಇರಾನ್ ಅನ್ನುವಂಥದ್ದು ಆ ಒಂದು ಕಂಟ್ರಿ ಆಗಿರ್ಬೋದು, ಮತ್ತು ಚೀನಾ, ಬೇರೆ ಬೇರೆ ದೇಶಗಳ ಜೊತೆಗೆ ನಮ್ಮ ವ್ಯಾಪಾರ ಏನಿತ್ತು, ವಿದೇಶಿ ವ್ಯಾಪಾರ ಇತ್ತು ಸ್ನೇಹಿತರೆ, ಹೌದಾ. ಇರಾನಿಗೆ ಇನ್ನೊಂದು ಹೆಸರಿದೆ, ಅದು ನೆನಪು ಬರ್ತಾ ಇಲ್ಲ ನನಗೆ. ಸೊ ಆ ಒಂದು ಕಂಟ್ರಿನೂ ಕೂಡ ಅದ್ರ ಜೊತೆಗೆ ಏನು ಮಾಡ್ತಾ ಇದ್ವಿ, ಪರ್ಷಿಯಾ ಅಂತೇಳಿ, ಹೌದಾ. ಇವಾಗ ನೆನಪು ಬಂತು ಸ್ನೇಹಿತರೆ, ಪರ್ಷಿಯಾ ಅಂತೇಳಿ, ಹೌದಾ. ಈ ಎಲ್ಲ ರಾಷ್ಟ್ರಗಳ ಜೊತೆಗೆ ಏನಾಯಿತು, ಭಾರತ ಒಂದು ವಿದೇಶಿ ವ್ಯಾಪಾರನ ಹೊಂದಿತ್ತು ಸ್ನೇಹಿತರೆ ಅಂತಾರಾಷ್ಟ್ರ ಮಟ್ಟದಲ್ಲಿ, ಹೌದಾ. ಇಲ್ಲಿ ಪ್ರಶ್ನೆ ಏನು ಕೇಳಿದಾನಂತಂದರೆ, ಸೊ ಏನು ಅರ್ಧಕ್ಕಿಂತ ಹೆಚ್ಚಿನ ಪ್ರಮಾಣದಷ್ಟು ವಿದೇಶಿ ವ್ಯಾಪಾರ ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧವಾಗಿತ್ತು, ಕೇವಲ ಈ ರಾಷ್ಟ್ರದ ಜೊತೆಗೆ ನೀವು ಮಾಡಬೇಕು ಅಂತೇಳಿ ಅವ್ರ ನಿರ್ಬಂಧನೆ ಹೇರ್ತಾರೆ ನಮ್ಮ ಮೇಲೆ. ಹಾಗಾದರೆ ಇದು ಯಾವುದು ನಿಮಗೆ ಆಲ್ರೆಡಿ ಗೊತ್ತಿದೆ, ಆನ್ಸರ್ ಡೆಫಿನೆಟ್ ಆಗಿ ನಿಮ್ಮ ಊಹೆ ಕರೆಕ್ಟಾಗಿರುತ್ತೆ. ಸೊ ಇಲ್ಲಿ ಆಪ್ಷನ್ಸ್ ಹೇಳ್ತೀನಿ ನೋಡಿ, ಬ್ರಿಟನ್ ಅಂತಿದೆ, ಇರಾನ್ ಇದೆ, ಚೀನಾ ಇದೆ, ಶ್ರೀಲಂಕಾ ಇದೆ. ಹಾಗಾಗಿ ಇಲ್ಲಿ ಆಪ್ಷನ್ನು ನೀವು ಆಪ್ಷನ್ನು ನಾ ಹೇಳೋಕ್ಕಿಂತ ಮೊದಲೇ ನಿಮ್ಮ ಊಹೆ ಕರೆಕ್ಟಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಊಹೆ ಸರಿಯಾಗಿದೆ, ಈ ಆಪ್ಷನ್ಸ್ ನೆನಪಿರಲಿ, ಬ್ರಿಟನ್ ಅನ್ನುವಂಥದ್ದು. ಎಸ್, ಹಾಂ. ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಪ್ರಶ್ನೆ ಸಂಖ್ಯೆ ನಾಲ್ಕು. ಸೊ ಇದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಇದೆ, ಭಾಳ ಸಲ ಎಕ್ಸಾಮಿಗೆ ಬಂದಿದೆ ಸ್ನೇಹಿತರೆ. ಭಾರತದಲ್ಲಿ ಪ್ರತಿ ಹೌದಾ ಈ ಕೆಳಕಂಡ ವರ್ಷಗಳಿಗೊಮ್ಮೆ ಜನಗಣತಿಯನ್ನು ನಡೆಸಲಾಗುತ್ತದೆ. ಮೊದಲನೇದಾಗಿ ಐದು ಅಂತ ಕೊಟ್ಟಿದ್ದಾನೆ, ಐದು ವರ್ಷಗಳು, ಬಿ ಆಪ್ಷನ್ ಹತ್ತು ವರ್ಷಗಳು, ಸಿ ಆಪ್ಷನ್ ಒಂದು ವರ್ಷ ಮತ್ತು ಡಿ ಆಪ್ಷನ್ ಎರಡು ವರ್ಷ. ಸೊ ಡೆಫಿನೆಟ್ ಆಗಿ ನಿಮ್ಮ ಊಹೆ ಕರೆಕ್ಟ್ ಇದೆ, ಯಾಕಂದರೆ ಈ ಇದು ಭಾಳ ಡೆಡ್ ಆ್ಯಂಡ್ ಈಸಿ ಅಂತ ನಾವು ಹೇಳ್ಬೋದು. ಹಾಗಾಗಿ ಭಾಳಷ್ಟು ನೀವು ಎಲ್ಲ ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಂಡಿರ್ತೀರಿ, ಬಿ ಆಪ್ಷನ್ ಸರಿಯಾಗಿದೆ ಸ್ನೇಹಿತರೆ. ಪ್ರತಿಯೊಂದು ಹತ್ತು ವರ್ಷಗಳಿಗೊಮ್ಮೆ ನಿಮಗೆ ಜನಗಣತಿ ಆಗುತ್ತೆ ಅಂತೇಳಿ ನಾವು ಹೇಳಿದ್ದೀವಿ, ಹೌದಾ? ಹೌದು. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನೋಡಿ, ನಾವು ಇವಾಗ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡೋಣ, ಹೌದಾ? ಸೊ ಭರ್ತಿ ಮಾಡೋಣ ಸ್ನೇಹಿತರೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡೋಣ. ಸೊ ಇಲ್ಲಿ ನೋಡಿ, ಸ್ವಲ್ಪ ಇದನ್ನು ನಿಮಗೆ ದೊಡ್ಡದಾಗಲಿ ಕಾಣಲಿ ಅಂತ ಸೊ ಮಾಡಿರುವಂಥದ್ದು. ಮೊದಲೇದು ಏನಿದೆ ನೋಡಿ, ಸ್ವಲ್ಪ ಮೇಲ್ಗಡೆ ತಗೊಳ್ತಾ ಇದ್ದೀನಿ ಇಲ್ಲಿಂದ. ಸೊ ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಇಲ್ಲಿ ಹೋಗಿದೆ, ಕಟ್ಟಾಗುತ್ತೆ ಸ್ನೇಹಿತರೆ, ಆಗಲಿ. ಓಕೆ, ಸೊ ಮೊದಲೇ ನೋಡಿ, ಸ್ವತಂತ್ರ ಪೂರ್ವ ಭಾರತದಲ್ಲಿ ಸೆಣಬಿನ ಕೈಗಾರಿಕೆಗಳು ದೇಶದ ಡ್ಯಾಶ್ ಭಾಗದಲ್ಲಿ ಕೇಂದ್ರೀಕೃತವಾಗಿತ್ತು ಅಂತ. ಹೌದಾ? ನೋಡ್ರಿ, ಸೆಣಬು ಅಂತಂದರೆ ನಿಮ್ಗೆ ಅದು ಜ್ಯೂಟ್ ಇಂಡಸ್ಟ್ರೀಸ್ ಅಂತ ಕರಿತಾ ಇದ್ದೀವಿ. ಆಲ್ರೆಡಿ ಭಾರತದಲ್ಲಿ ಸೊ ಪೂರ್ವ ಭಾಗಕ್ಕೆ ಇದೆಲ್ಲನೂ ಕೂಡ ಏನಾಗಿರ್ತಾ ಸ್ವತಂತ್ರ ಪೂರ್ವದಲ್ಲಿ, ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಸೆಣಬಿನ ಕೈಗಾರಿಕೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಇವಾಗ ಎಲ್ಲನೂ ಬಾಂಗ್ಲಾದೇಶಕ್ಕೆ ಅದು ಸೇರ್ಪಡೆ ಆಗಿರುವಂಥದ್ದು. ಹೌದಾ? ಅದನ್ನು ನಾವು ಮೊದಲೇ ಏನು ಕರಿತಾ ಇದ್ದೀವಿ, ಈಸ್ಟರ್ನ್ ಪಾರ್ಟ್ ಅಂತ ಕರಿತಿದ್ದೀವಿ. ಹೌದಾ? ಈಸ್ಟರ್ನ್ ಪಾರ್ಟ್ ಅಂತ ನಿಮಗೆ ಅದನ್ನು ಕರಿತಿದ್ದೀವಿ. ಆ ಇಷ್ಟು ಪಾರ್ಟ್ ಇವಾಗ ನಮ್ಮಲ್ಲಿ ಏನು ಉಳಿದಿದೆ ಅಂದರೆ ಅರ್ಧ ಭಾಗ ಮಾತ್ರ ಉಳಿದಿದೆ. ಅರ್ಧಕ್ಕಿಂತಲೂ ಹೆಚ್ಚಿನ ಭಾಗ ಎಲ್ಲಿಗೆ ಹೋಗಿದೆ ಅಂದರೆ ಅದು ಈಸ್ಟರ್ನ್ ಪಾರ್ಟ್ ಆಫ್ ಬಾಂಗ್ಲಾದೇಶ ಆಗಿದೆ, ನೆನಪಿರಲಿ ನಿಮಗೆ. ಹೌದಾ? ಇಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೇಳಿರುವಂಥದ್ದು ಇದು ಯಾವ ಭಾಗದಲ್ಲಿ ಇರುವಂಥದ್ದು ಅಂದರೆ, ಸೊ ಅದನ್ನೇ ನಾವು ಇವತ್ತು ಕೇಳ್ತಾ ಇದ್ದೀವಿ, ಬಂಗಾಳ ಅಂತೇಳಿ. ಹೌದಾ? ಬಂಗಾಳ ಅಂತಂದರೆ ಪೂರ್ವ ಬಂಗಾಳ ಅಂತೇಳಿ ಬರಿಬೇಕಾಗತ್ತೆ ಸ್ನೇಹಿತರೆ. ಹಾಂ, ಪೂರ್ವ ಅಂತ ಬರೆದ್ರು ಸರಿ ಅಥವಾ ಬಂಗಾಳ ಅಂತಲೂ ಸರ್ ಬರೆದ್ರು ಸರಿ, ಪಶ್ಚಿಮ ಬಂಗಾಳ ಅಂತ ಬರಿಬೇಡಿ. ಹೌದಾ? ಯಾಕಂದರೆ ಪಶ್ಚಿಮ ಬಂಗಾಳ ಇವಾಗ ಏನಾಗಿದೆ, ಅದು ವೆಸ್ಟ್ ಬೆಂಗಾಲ್ ಅಂತಂದರೆ ಬೇರೆ ಸ್ಟೇಟ್ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವ ಬಂಗಾಳ ಅಂತೇಳಿ ಬರೀರಿ ಸ್ನೇಹಿತರೆ, ಅದು ಸಮರ್ಪಕವಾದಂಥ ಉತ್ತರ. ಹೌದಾ? ನೆಕ್ಸ್ಟ್ ನೋಡಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಹತ್ತಿ ಬಟ್ಟೆ ಕೈಗಾರಿಕೆಗಳು ಡ್ಯಾಶ್ ಪ್ರಾಬಲ್ಯಕ್ಕೆ ಒಳಪಟ್ಟಿದ್ದವು. ಇಲ್ಲಿ ಭಾಳಷ್ಟು ಜನ ಬ್ರಿಟಿಷರ ಒಂದು ಪ್ರಾಬಲ್ಯಕ್ಕೆ ಒಳಪಟ್ಟಿದ್ದವು ಅಂತ ಬರೀತಾರೆ. ಹೌದಾ? ಇಲ್ಲ ಸ್ನೇಹಿತರೆ, ಹಾಂ, ವಸಾಹತುಶಾಹಿ ಅಂತಂದರೆ ಆಲ್ರೆಡಿ ವಸಾಹತುಶಾಹಿ ತನ್ನ ದೇಶದ ಒಂದು ಕಪಿಮುಷ್ಟಿಯಲ್ಲಿ ಸೊ ತೆಗೆದುಕೊಂಡಿತು. ಆದರೆ ಹತ್ತಿ ಬಟ್ಟೆ ಎಲ್ಲ ಕೈಗಾರಿಕೆಗಳು ಯಾರ ಕೈಯಲ್ಲಿದ್ದು ಅಂದರೆ ಭಾರತೀಯರ ಕೈಯಲ್ಲಿತ್ತು. ಹೌದಾ? ಹಾಗಾಗಿ ಭಾರತೀಯರ ಪ್ರಾಬಲ್ಯಕ್ಕೆ ಒಳಪಟ್ಟಿತ್ತು ಅನ್ನುವಂಥದ್ದು ಅಂತ ಅರ್ಥ ಕೊಡುತ್ತೆ. ಹಾಗಾಗಿ ಭಾರತೀಯರು ಅಂತ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಎರಡನೇ ಪಾಯಿಂಟ್. ನೆಕ್ಸ್ಟ್ ಒನ್ ಸ್ನೇಹಿತರೆ, ಯಾವುದು ತಗೊಳ್ಳೋಣ ಈಗ? ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಯಾವುದಿದೆ ನೋಡ್ರಿ, ಡ್ಯಾಡ್ಯಾಶ್ ಭಾರತದ ಜನಸಂಖ್ಯೆ ಸ್ಥಿತ್ಯಂತರ ಎರಡನೇ ಗಂಟ ಹಂತ ಪ್ರಾರಂಭವಾದದ್ದು. ಹೌದಾ? ಅದು ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಹೌದಾ? ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಅಂತೇಳಿ ನೆನ್ಪಿಟ್ಕೊಳ್ಳಿ. ಸೊ ಆ ಒಂದು ಸ್ಥಿತ್ಯಂತರ ಘಟ್ಟದಲ್ಲಿ ಎರಡನೇ ಘಟ್ಟ ಅಂತೇಳಿ ನಾವು ಅದನ್ನು ಎರಡನೇ ಹಂತ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಡ್ಯಾಡ್ಯಾಶ್ ಸಾರಿಗೆಯು ಬ್ರಿಟಿಷರ ಪ್ರಮುಖ ಕೊಡುಗೆ ಐತಿ. ಹೀಗೆ ತಾನೇ ಹೇಳಿದ್ದೀನಿ ನೋಡಿ, ರೈಲ್ವೆ. ಹೌದಾ? ಸೊ ರೈಲ್ವೆ ಸಾರಿಗೆ ಅನ್ನುವಂಥದ್ದು ಇದು ಭಾರತ್ ಕೇಂದ್ರ ಯಾವುದು ಅಂದರೆ ಬ್ರಿಟಿಷ್ ಗೌರ್ನಮೆಂಟಿಂದ ಕೊಡುಗೆ ಕೊಟ್ಟಲ್ಪಟ್ಟಿರುವಂಥ ಒಂದು ಸೊ ಒಂದು ಕಾಂಟ್ರಿಬ್ಯೂಷನ್ ಸ್ನೇಹಿತರೆ. ಹೌದಾ? ಹೌದು ನೋಡಿ ಸ್ನೇಹಿತರೆ. ಸೊ ಅದಾದ ನಂತರ ನೆಕ್ಸ್ಟ್ ಏನಿದೆ ಈ ಪ್ರಶ್ನೆ ನೋಡಿ, ಇಲ್ಲಿ ಇಲ್ಲಿ ಏನಿದೆ ಅಂತ. ಸೊ ಬ್ರಿಟಿಷರ ಒಂದು ಯಾವುದು ಒಂದನೇ ಪ್ರಶ್ನೆಯಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಬ್ರಿಟಿಷರ ಆಳ್ವಿಕೆ ಕಾಲಘಟ್ಟದಲ್ಲಿ ಪ್ರಮುಖ ಕಂದಾಯ ಪದ್ಧತಿಯನ್ನು ಬರೆಯಿರಿ ಅಥವಾ ಹೆಸರಿಸಿ. ಭಾಳಷ್ಟು ಅದಾವ ಅಲ್ಲಿ, ನೀವು ಜಮೀನ್ದಾರಿ ಅಂತ ಬರೆಯಿರಿ. ಹೌದಾ? ಇರೋದೇ ಒಂದು, ಅದು ಜಮೀನ್ದಾರಿ. ಮಹಲ್ವಾರಿ ಮುಂದೆ ಬರುತ್ತೆ, ರೈತವಾರಿ ಅಂತೇಳಿ ನೆಕ್ಸ್ಟ್ ಬರುತ್ತೆ. ಸೊ ಅದಕ್ಕೆ ಏನಂತಂದರೆ ಜಮೀನ್ದಾರಿ is the right answer ಸ್ನೇಹಿತರೆ. ಟಿಸ್ಕೋ ಅಂತಿದೆ, ಟಾಟಾ ಐರನ್ ಸ್ಟೀಲ್ ಕಂಪನಿ ಅಂತ. ಹೌದಾ? ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸಾವಿರದ ಒಂಬೈನೂರ ಏಳು ಅಂತೇಳಿ ಹೇಳಿದ್ದೀನಿ. ಆಲ್ರೆಡಿ ಇದ್ರ ಎಲ್ಲನೂ ಕೂಡ ಕಂಟೆಂಟನ್ನು ಕವರ್ ಆಗಿದೆ ಸ್ನೇಹಿತರೆ, ಇವೆಲ್ಲ ಬಂದಿದೆ. ಸೊ ನಾನು ನಾಲ್ಕು ವಿಡಿಯೋ ನೋಡಿರ್ತಿರಲ್ಲ, ಎಲ್ಲದಕ್ಕೂ ಆನ್ಸರ್ಗಳಿದೆ ಅದರಲ್ಲಿ. ಹೌದಾ? ನೆಕ್ಸ್ಟ್, ಬಂಡವಾಳ ಕೈಗಾರಿಕೆಗಳು ಅಥವಾ ಬಂಡವಾಳ ಸರಕುಗಳ ಕೈಗಾರಿಕೆಗಳು ಎಂದರೇನು ಅಂತಿದೆ. ಹೌದಾ? ಇದನ್ನು ಕೂಡ ಸೊ ನಿನ್ನಿನ ವಿಡಿಯೋನಲ್ಲಿ ಕವರ್ ಆಗಿದೆ ಸ್ನೇಹಿತರೆ, ಬೇಕಾದರೆ ನೋಡ್ಕೊಳ್ಳಿ, ಹೌದಾ? ಆನ್ಸರ್ ನೋಡಿ ಏನಿದೆ ಅಂತಂದರೆ ಸರಕುಗಳ ನೆನ್ಪಿಟ್ಕೊಳ್ಳಿ, ಹೌದಾ? ಬಂಡವಾಳ ಸರಕುಗಳ ಕೈಗಾರಿಕೆಗಳು ಅಂದರೆ ಏನು ಅಂತ, ಹೌದಾ? ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಸರಕುಗಳ ಉತ್ಪಾದನೆ ಬೇಕಾಗುವ ಯಂತ್ರೋಪಕರಣಗಳು, ಹೌದಾ? ಯಂತ್ರೋಪಕರಣ ತಯಾರಿಸುವ ಕೈಗಾರಿಕೆಗಳನ್ನು ನಾವು ಇವತ್ತು ಏನಂತ ಕರಿತಾ ಇದ್ದೀವಿ? ಸೊ ಬಂಡವಾಳ ಸರಕುಗಳು ಅಂತ ಕರಿತಾ ಇದ್ದೀವಿ, ಹೌದಾ? ಅಥವಾ ಬಂಡವಾಳ ಸರಕು ಕೈಗಾರಿಕೆಗಳನ್ನು ಕರಿತಾ ಇದ್ದೀವಿ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕೆಯನ್ನು ಬೆಳಿಬೇಕು ಅಂದರೆ ಅದಕ್ಕೆ ಸಣ್ಣ ಪ್ರಮಾಣದ ಒಂದು ಕೈಗಾರಿಕೆಗಳು ಬೇಕಾಗುತ್ತೆ. ಅದನ್ನು ಯಂತ್ರೋಪಕರಣ ರೂಪದಲ್ಲಿ ಆಗಿರ್ಬೋದು, ಆ ಹೌದಾ? ಯಂತ್ರೋಪಕರಣ ಒಂದು ತಯಾರಿಸುವಂಥ ಕೈಗಾರಿಕೆಗಳೇನಿದಾವೆ ಅವೆಲ್ಲನೂ ಕೂಡ ಇವತ್ತು ಬಂಡವಾಳ ಸರಕುಗಳ ಕೈಗಾರಿಕೆಗಳಂತ ಕರಿತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸ್ವ ಭಾರತ್ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಯಾವಾಗ ಅಧಿಕೃತವಾಗಿ ಜನಗಣತಿ ನಡೆಸಲಾಯಿತು ಅಂತಿದೆ. ಸೊ ಭಾಳಷ್ಟು ಜನರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಇಲ್ಲಿ ಎರಡು ಆನ್ಸರ್ಗಳನ್ನು ನೋಡಿದ್ದೀನಿ ನಾನು. ಹದಿನೆಂಟುನೂರ ಎಂಬತ್ತೊಂದು ಕರೆಕ್ಟ್ ಇದೆ ಸ್ನೇಹಿತರೆ, ಇದು ಹದಿನೆಂಟುನೂರ ಎಂಬತ್ತೊಂದು ಇದು ಸರಿಯಾದಂಥ ಉತ್ತರ. ಕೆಲವು ಕಡೆ ಏನು ಮಾಡಿದ್ದೀವಿ ಅಂತಂದರೆ ಹತ್ತೊಂಬತ್ತು ನೂರ ಐವತ್ತೊಂದು ಕೂಡ ಹೇಳಿರ್ತೀವಿ ನಾವು. ಹಾಂ, ಹತ್ತೊಂಬತ್ತು ನೂರ ಐವತ್ತು ಅಂತಂದರೆ ಸ್ವತಂತ್ರ ಆದ ನಂತರ ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿ ಕೇಳಿರೋದು ಸ್ವತಂತ್ರ ಆದ ನಂತರ ಕೇಳಿದ್ದಿಲ್ಲ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಯಾವಾಗ ಅಧಿಕೃತ ಜನಗಣತಿ ಪ್ರಾರಂಭವಾಯಿತು ಅಂತ, ಹೌದಾ? ಇಲ್ಲಿ ಎರಡೂ ಬರೆದ್ರೂ ಸರಿಯಾಗುತ್ತೆ. ಕೆಲವು ಸಲ ಇಲ್ಲಿ ಜನರಲ್ ಆಗಿರುವಂಥ ಪ್ರಶ್ನೆ ಇದೆ ಸ್ನೇಹಿತರೆ ನೋಡಿ, ಹೌದಾ? ಸ್ವತಂತ್ರ ನಂತರ ಅಂತಲೂ ಕೇಳಿಲ್ಲ, ಹೌದಾ? ಭಾರತದಲ್ಲಿ ಮೊಟ್ಟ ಮೊದಲಿಗೆ ಅಂತ ಕೇಳಿದ್ದಾನೆ, ಹೌದಾ? ಹಾಗಾದರೆ ಇಲ್ಲಿ ನಾವು ಹದಿನೆಂಟುನೂರ ಐವತ್ತೊಂದು ಸಾರಿ ಹದಿನೆಂಟುನೂರ ಎಂಬತ್ತೊಂದು ಅಂತೇಳಿ ಬರಿಬೇಕಾಗತ್ತೆ, ಹತ್ತೊಂಬತ್ತು ನೂರ ಐವತ್ತೊಂದು ಬೇಡ, ಹೌದಾ? ಬೇಕಾದ್ರೆ ನಿಮಗೆ ಸಫಿಷಿಯೆಂಟ್ ಅನಿಸ್ಲಿಲ್ಲ ಅಂದರೆ ಬೇಕಾದರೆ ಬ್ರ್ಯಾಕೆಟಲ್ಲಿ ಕೊಡ್ಬೋದು, ಹೌದಾ? ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ninety nine percentage eighty one correct, eighteen eighty one is the right answer ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅದಾದ ನಂತರ ನೆಕ್ಸ್ಟ್ ಪ್ರಶ್ನೆ, ವಸಾಹತುಶಾಹಿ ನೋಡಿ, ವಸಾಹತುಶಾಹಿ ಸರ್ಕಾರ ಕಾಲುವೆ ಸಾರಿಗೆಯನ್ನು ಏಕೆ ರದ್ದುಪಡಿಸಿತು ಅಂತ. ಇದು ನನ್ನ ವಿಡಿಯೋನಲ್ಲಿ ಕವರ್ ಆಗಿಲ್ಲ, ಹೌದಾ? ಅದು ಮುಂದೆ ಕಂಟೆಂಟನ್ನು ತೊಗೋಬೇಕು ಅಂದ್ಕೊಂಡಿದ್ದೆ. ಸೊ ಭಾಳಷ್ಟು ಮತ್ತೆ ವಿಡಿಯೋಗಳು ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಏನು ಮಾಡ್ತಾ ಇದ್ದೀನಿ, ಡೈರೆಕ್ಟ್ ಕ್ವಶನ್ ವಿತ್ ಆನ್ಸರ್ಗೆ ಬಂದಿದ್ದೀನಿ ಸ್ನೇಹಿತರೆ, ಹೌದಾ? ಏನಂತಂದರೆ ಇಲ್ಲಿ ವಸಾಹತುಶಾಹಿ ಸರ್ಕಾರ ಯಾಕೆ ಆ ಒಂದು ಕಾಲುವೆ, ಸುವೇಜ್ ಕಾಲುವೆ ಅನ್ನುವಂಥದ್ದು ಯಾಕೆ ಅದನ್ನು ಬ್ಯಾನ್ ಮಾಡುತ್ತೆ ಅಂತಂದರೆ ಅಲ್ಲೇನಾಗ್ತಾ ಇದೆ ಅಂದರೆ, ಸೊ ಕಾಲುವೆ ಸಾರಿಗೆ ಅನ್ನುವಂಥದ್ದು ರೈಲ್ವೆ ಸಾರಿಗೆಯ ಜೊತೆಗೆ ಸೊ ಒಂದು ಪೈಪೋಟಿಯನ್ನು ನೀಡಲು ಅದು ಅಸಮರ್ಥವಾಗುತ್ತೆ. ಹಾಗಾಗಿ ವಿಫಲವಾದ್ದರಿಂದ ಈ ಒಂದು ಏನಾಗ್ತಾ ಇದೆ, ಕಾಲುವೆ ಒಂದು ಮಾರ್ಗ ಅಥವಾ ಅದನ್ನು ಸಾರಿಗೆ ಅಂತ ಏನು ಕರಿತಾ ಇದ್ದೀವಿ ಅದನ್ನು ಏನು ಮಾಡ್ತಾ ಇದೆ ರೀ, ರದ್ದುಪಡಿಸುತ್ತೆ. ಯಾವುದು ಭಾ ಕೇಂದ್ರ ಸರ್ ಸಾರಿ ಕೇಂದ್ರ ಸರ್ಕಾರ ಅಲ್ಲ, ಇಲ್ಲಿ ಬ್ರಿಟಿಷ್ ಗೌರ್ನಮೆಂಟು, ಹೌದಾ? ಈ ಬ್ರಿಟಿಷ್ ಗೌರ್ನಮೆಂಟು ವಸಾಹತುಶಾಹಿ ಒಂದು ಏನಾಗ್ತಾ ಇದೆ ಆ ಸಂದರ್ಭದಲ್ಲಿ ಸರ್ಕಾರ ಇದು ಕಾಲುವೆ ಒಂದು ಸಾರಿಗೆ ಅನ್ನೋದು ಏನು ಮಾಡ್ತಾ ಇದೆ, ರದ್ದುಪಡಿಸ್ತಾ ಇದೆ. ಮುಂದೆ ಎರಡನೇ ಅಂಕದ ಎರಡು ಅಂಕದ ಪ್ರಶ್ನೆಗಳು ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತೀನಿ. ಸೊ ನಾಲ್ಕು ಅಂಕದಲ್ಲಿ ಮೂರು ಪ್ರಶ್ನೆಗಳಿದೆ, ಅದನ್ನು ಕೂಡ ಇಂಪಾರ್ಟೆನ್ಸ್ ಇದ್ದಾವೆ, ಮೂರು ಇಂಪಾರ್ಟೆಂಟ್ ಇದೆ, ಹೌದಾ? ಅದ್ರ ಮೇಲೆ ಖಂಡಿತ ಆಗು ಮುಂದಿನ ದಿನದಲ್ಲಿ ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ನೋಡಿ. ಸೊ ಇದು ನನ್ನ ಕಂಟೆಂಟ್ ಇದೆ ಸ್ನೇಹಿತರೆ, ಎಸ್, ಹೌದಾ?
ಇಲ್ಲಿ ಮೊದಲನೇದಾಗಿ ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಬರ್ತಾ ಇದ್ದೀನಿ ನೋಡಿ. ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಸ್ನೇಹಿತರೆ. ಸರಿಯಾದ ಉತ್ತರ ಆಲ್ರೆಡಿ ನಿಮ್ಗೆ ಹೇಳಿದ್ದೆ ನಾನು, ಹೌದಾ? ಸೊ ಯಾವುದು ಅಂತಂದರೆ ವಸಾಹತುಶಾಹಿ ಆಳ್ವಿಕೆ ಕಾಲದಲ್ಲಿ ಭಾರತದ ತಲಾ ವರಮಾನ ಕಂಡುಹಿಡಿದವರು, ಸೊ ಅದನ್ನು ಸೂಕ್ತ ಅಂತ ಹೇಳಿದವರು ವಿ ಕೆ ಆರ್ ಹಾಂ V K R V Rao ಅಂತೇಳಿ, ಹೌದಾ? ನೆಕ್ಸ್ಟ್ ಭಾರತದಲ್ಲಿ ರೈಲು ಮಾರ್ಗ ಯಾವಾಗ ಪ್ರಾರಂಭವಾಯಿತು ಅಂದರೆ ಹದಿನೆಂಟುನೂರ ಎಂ ಐವತ್ತು, ಕರೆಕ್ಟ್ ಇದೆ. ನೆಕ್ಸ್ಟ್ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಅರ್ಧದಷ್ಟು ವ್ಯಾಪಾರ ಯಾರ ಜೊತೆಗಿತ್ತು? ಬ್ರಿಟನ್ ಜೊತೆಗೆ. ನೆಕ್ಸ್ಟ್ ಭಾರತದಲ್ಲಿ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ನಡೆಯುತ್ತೆ ಅಂತ ಹೇಳಿದ್ದೀನಿ, ಸರಿಯಾಗಿದೆ ಸ್ನೇಹಿತರೆ, ನೋಡ್ಕೊಳ್ಳಿ ನೀವು, ಹೌದಾ? ಇವು ಯಾಕೆ ನಾ ಹೇಳಿಲ್ಲ ಅಂತಂದರೆ ಅಲ್ಲೇ ಕ್ವಶನ್ ವಿತ್ ಆನ್ಸರ್ ಇರುತ್ತೆ ಅಂತೇಳಿ ನಿಮಗೆ ಅದನ್ನು ಹೇಳಿದ್ದಿಲ್ಲ. ಸ್ವತಂತ್ರ ಪೂರ್ವದಲ್ಲಿ ಸೆಣಬಿನ ಕೈಗಾರಿಕೆಗಳು ಪೂರ್ವ ಭಾಗದಲ್ಲಿ ಅಥವಾ ಬಂಗಾಳದಲ್ಲಿ ಅಂತ ಪೂರ್ತಿ ಕೊಟ್ಟಿದ್ದೀನಿ, ಹೌದಾ? ಆ ಥರನೇ ಬರೀರಿ ನೀವು. ನೆಕ್ಸ್ಟ್ ನೋಡಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಬ ಭಾರತ ಹತ್ ಹಾಂ ಹತ್ತಿ ಬಟ್ಟೆ ಕೈಗಾರಿಕೆಗಳು ಎಲ್ಲಿತ್ತು? ಭಾರತೀಯರ, ಹೌದಾ, ಭಾರತೀಯರ ಪ್ರಾಬಲ್ಯಕ್ಕೆ ಒಳಪಟ್ಟಿತ್ತು. ಎಸ್. ನೆಕ್ಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಭಾರತದ ಜನಸಂಖ್ಯೆ ಸ್ಥಿತ್ಯಂತರ ಎರಡನೇ ಘಂಟ ಅಥವಾ ಎರಡನೇ ಹಂತದ ಒಂದು ಪ್ರಾರಂಭವಾದಂಥ ವರ್ಷ ಇದು, ಹೌದು ಹೌದು. ಸೊ ನೆಕ್ಸ್ಟ್ ಯಾವುದು ಸಾರಿಗೆ ಅಂತಂದರೆ ರೈಲು ಸಾರಿಗೆಯನ್ನು ಬಾ ಬ್ರಿಟಿಷರ ಒಂದು ಕೊಡುಗೆಯಾಗಿತ್ತು ಅಂತ, ಹೌದಾ? ನೆಕ್ಸ್ಟ್ ನೋಡಿ, ಬ್ರಿಟಿಷರ ಆಳ್ವಿಕೆ ಕಾಲಘಟ್ಟದಲ್ಲಿ ಪ್ರಮುಖ ಕಂದಾಯ ಪದ್ಧತಿ ಯಾವುದು? ಹೌದಾ, ಜಮೀನ್ದಾರ್ ಪದ್ಧತಿ. ಟಿಸ್ಕೋನ್ ಕಬ್ಬಿಣ, ಹೌದಾ, ಟಾಟಾ ಕಬ್ಬಿಣ ಉಕ್ಕಿನ ಕಂಪನಿ, ಅಥವಾ ಅದನ್ನೇ ನಾವು ಇಂಗ್ಲೀಷ್ನಲ್ಲೂ ಕೂಡ ಇಂಗ್ಲೀಷ್ಕರಣ ಮಾಡಿ ಬರೆದ್ರೂ ನಡೀತದೆ, Tata Iron and Steel Company ಸಾವಿರದ ಒಂಬೈನೂರ ಏಳು ಅಂತ. ನೆಕ್ಸ್ಟ್ ಬಂಡವಾಳ ಸರಕುಗಳು ಕೈಗಾರಿಕೆಗಳು ಎಂದರೇನು? ಆಲ್ರೆಡಿ ಇದನ್ನೇ ಹೀಗೆ ಎಕ್ಸ್ಪ್ಲೇನ್ ಮಾಡಿದೆ. ಸರಕುಗಳ ಉತ್ಪಾದನೆಗೆ ಬೇಕಾಗುವ ಯಂತ್ರೋಪಕರಣಗಳ ತಯಾರಿಸುವ ಕೈಗಾರಿಕೆಗಳನ್ನು ಬಂಡವಾಳ ಸರಕುಗಳು ಎನ್ನುತ್ತೇವೆ, ಖಂಡಿತ. ಎಸ್. ನೆಕ್ಸ್ಟ್ ನೋಡಿ, ಸೊ ಇದನ್ನು ಭಾರತದಲ್ಲಿ ಮೊಟ್ಟ ಮೊದಲಿಗೆ ಅಧಿಕೃತವಾಗಿ ಜನಗಣತಿ ಕಂಡಿರುವಂಥದ್ದು ಹದಿನೆಂಟುನೂರ ಎಂಬತ್ತೊಂದು ಅಂತ ಹೇಳಿದ್ದೀನಿ, ಅದು ಬರೀರಿ. ನೆಕ್ಸ್ಟ್ ನೋಡ್ರಿ, ವಸಾಹತುಶಾಹಿ ಕಾಲುವೆ ಯಾಕೆ ಸರ್ಕಾರ ವಸಾಹತುಶಾಹಿ ಸರ್ಕಾರ ಕಾಲುವೆ ಸಾರಿಗೆಯನ್ನು ಏಕೆ ರದ್ದುಪಡಿಸಿತು ಅಂತಿದೆ. ಸೊ ಅದಕ್ಕೆ ಏನಂತಂದರೆ ಅದನ್ನು ಯಾವುದ್ರ ಜೊತೆಗೆ ಕಾಲುವೆ ಸಾರಿಗೆ ರೈಲ್ವೆ ಸಾರಿಗೆಯೊಂದಿಗೆ ಪೈಪೋಟಿ ಅಥವಾ ಸ್ಪರ್ಧೆಯನ್ನು ನೀಡಲು ವಿಫಲವಾದ್ದರಿಂದ ಕಾಲುವೆ ಕಾಲುವೆ ಸಾರಿಗೆಯನ್ನು ರದ್ದುಪಡಿಸಲಾಯಿತು ಅಂತ, ಹೌದಾ? ಹೌದು. ಸೊ ಇಷ್ಟು ಈ ಕಂಟೆಂಟು ಸ್ನೇಹಿತರೆ. ಸೊ ಇದನ್ನು ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, ರವಿ ಎಕನಾಮಿಕ್ಸ್ ರವಿ ಅಂತೇಳಿ, ಹೌದಾ? ಸೊ ಇದನ್ನು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ಅದನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.